ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆರೋಗ್ಯವಂತ ಭಾರತ ನಿರ್ಮಾಣಕ್ಕೆ ಪಣ, ಬೊಜ್ಜಿನ ವಿರುದ್ಧ ಪಿಎಂ ಮೋದಿ ಆಂದೋಲನ, ರಾಯಭಾರಿಗಳಾಗಿ 10 ಹೆಸರು ಘೋಷಣೆ. ಮುಡಾ ಅಧಿಕಾರಿಗಳದ್ದೇ ಲೋಪ, ನಿವೃತ್ತ ಐಎಎಸ್ ರಾಯಚೂರು ಸಂಸದ ಕುಮಾರ್ ನಾಯಕ್ಗೆ ಸಂಕಷ್ಟ, ನಾಲ್ವರ ವಿರುದ್ಧ ದೋಷಾರೋಪ. ಗೃಹಜ್ಯೋತಿ ಹಣ ಜನರಿಂದ ವಸೂಲಿ ಮಾಡಲ್ಲ, ಜನರಿಂದ ಹಣ ಸಂಗ್ರಹಕ್ಕೆ ಚೆಸ್ಕಾಂನಿಂದ ಪ್ರಸ್ತಾವನೆ ಸಲ್ಲಿಕೆ ನಿಜ, ಸಚಿವ ಜಾರ್ಜ್. ನಿಲ್ಲದ ಮಹಾ ಪುಂಡಾಟ, ಸೊಲ್ಲಾಪುರದಲ್ಲಿ ಶಿವಸೇನೆಯಿಂದ ಕೆಎಸ್ಆರ್ಟಿಸಿ ಬಸ್ಗೆ ಮಸಿ. ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಸೆಮಿಫೈನಲ್ಸ್ ಪ್ರವೇಶಿಸಿದ ಭಾರತ, ನ್ಯೂಜಿಲೆಂಡ್ ಬಾಂಗ್ಲಾ ವಿರುದ್ಧ ಕಿವೀಸ್ಗೆ 5 ವಿಕೆಟ್ಗಳ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಿಧಾನಸೌಧದ ಮುಂದೆ ಪುಸ್ತಕ ಮೇಳ ಫೆಬ್ರವರಿ 27ರಿಂದ ಮಾರ್ಚ್ 3ರವರೆಗೆ ಆಯೋಜನೆ. ಬಿಬಿಎಂಪಿ 7 ಹೋಳು 100ರಿಂದ 125 ವಾರ್ಡ್ ರಚನೆ, ಗ್ರೇಟರ್ ಬೆಂಗಳೂರು ವಿಧೇಯಕದ ಪರಿಶೀಲನಾ ವರದಿ ಸಲ್ಲಿಕೆ. ಯುಜಿಸಿ ಪ್ರಕಾರವೇ ರಾಜ್ಯಕ್ಕೆ 50 ವಿಶ್ವವಿದ್ಯಾಲಯಗಳು ಬೇಕು, ಹೊಸ ಯೂನಿವರ್ಸಿಟಿಗಳನ್ನು ಮುಚ್ಚಿದರೆ ಹೆಣ್ಣು ಮಕ್ಕಳ ಶಿಕ್ಷಣದ ಮೇಲೆ ದುಷ್ಪರಿಣಾಮ, ಶಿಕ್ಷಣ ತಜ್ಞರ ಅಭಿಮತ. ಕಲ್ಲಂಗಡಿ ದ್ರಾಕ್ಷಿ ಮೇಳಕ್ಕೆ ಚಾಲನೆ, ಹಾಪ್ಕಾಮ್ಸ್ ಮಳಿಗೆಗಳಲ್ಲಿ ಮಾರ್ಚ್ 5ರವರೆಗೆ 10% ರಿಯಾಯಿತಿ. ಬೆಂಗಳೂರು ಓಪನ್ ಟೆನ್ನಿಸ್, ಕರಣ್ ಮುಖ್ಯ ಸುತ್ತಿಗೆ.